ಅಣ್ಣ, ಯಾವ ಊರಿಗಾರ ಕರ್ಕೊಂಡು ಬಂದಿ ನಂಗೆ ಹಿಂಗ? ಮನ್ಯಾಗ ಕೇಳಿದ್ರೆ ಒಂದ್ ಮಾತು ಏನಂತ ಹೇಳವಲ್ಲಿ.
ತಂಗಿ, ಇದ ನಿಮ್ಮ ಮಾವನ ಊರು. 20 ವರ್ಷ ಆತ್ ನಾವು ಬಿಟ್ಟು ಹೋಗಿದ್ದೇವ. ಇಲ್ಲಿ ಇಲ್ಲ, ಇದು ಮಾವನ ಊರು ಐತಿ, ಕರ್ಕೊಂಬಂದ ಇಲ್ಲಿ.
ಹಾ ಅಣ್ಣ, ರಾಕೇಶ್ ಅಂತ ಹೇಳಿ ನಮ್ಮ ಮಾಮ ಇದ್ದಲ್ಲ ಇಲ್ಲಿ?
ಹಾಂ ತಂಗಿ, ಇದ್ದಲ್ಲಕ್ಕ ಇಲ್ಲಿ.
ಅವ ಈಗ ದೊಡ್ಡ ಆಗಿರ್ಬೇಕು ಅವನು ನಂಗ.
ಹ್ಞೂ, ದಡ ಆಗಿರ್ಬೇಕು. ಇಲ್ಲಿ ಇಲ್ಲೇದಾನೋ ನೌಕರಿ ಹೋಗ್ಯಾರೋ ನೋಡಬೇಕು ತಂಗಿ.
ಅಣ್ಣ, ಈಗ ಅವಂಗ ಭೇಟಿ ಹಾಕಿ ಬಂದಿದ್ವಲ್ಲ?
ಹಾಂ, ನೋಡಿ ಭೇಟಿಯಾಗಿ ಯಾರ್ದ ನೆತ್ತ ಹೋಗೋಣ ತಂಗಿ.
ಹಾ, ಆಯ್ತಾ.
ಅಪ್ಪ, ಯಾರು ಇವ್ರು?
ಏ, ಯಾರ ಇರೋರು ನಡಿಯೋ. ಅವ್ರ ದಿನ ರೋಡ್ ಮೇಲೆ ಹೋಗಾರ ಬರೋರ್ ಇರ್ತಾರ. ಗಾಡಿ ಚಲೋ ತಿಕ್ಕೊಂಡು.
ತಂಗಿ, ಬಾಯ್, ಬರ ಬರ ಹೋಗೋಣ ಬಾಯ್ ಮುಂದೆ ಬಾ.
ಬಿಡು ಅಣ್ಣ, ಅವ ಈಗ ಹೋದ್ಲ.
ಹ್ಞೂ.
ಬಸ್ಸು ಮಾಮ ಅಲ್ಲ ಅವ?
ಅವ ದರಿದ್ರ ಹೊರಕಿದ್ರ ನಮ್ಮನ್ನ.
ಇವತ್ತು ಹರಿಯಾಗಿಂದ ಊಟ ಇಲ್ಲ. ನಮ್ಮ ಕಾಕ ಇದ್ದವ ಅವನ ಮಗನಂದ್ರ ಮನ್ಯಾಗ ಕುಣ್ಸಿರ್ತಾ. ಹರಿಯಾಗಿಂದ ಕುರಿ ಕಾದ್ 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 ಸಾಕಾಗೈತಿ. ಇನ್ನ ಊಟ ಇಲ್ಲ, ನೀರಿಲ್ಲ. ನೋಡ್, ಅವ್ನ ಮಗನಂದ್ರ ಕಾಲೇಜ್ ಕಳಿಸಿ ಆರಾಮ್ ಜನಾಗಿರ್ತಿತ್ತ. ನಮ್ದು ಅಪ್ಪ ತಾಯಿನ ಹಿಂಗ್ ಮಾಡ್ತಾರ ಮಂದಿ, ಹ್ಯಾಂಗ ಮಾಡವ?
ಏ, ಎಲ್ಲಿ ಬರತ್ತೆ? ಅಲ್ಲಿ ನಿಂದ್ರ. ಕುರಿ ಯಾರ್ದಾರ ಇಲ್ಲಿ? ಕುರಿ ಎಲ್ಲಿ ಬಿಟ್ಟು ಬಂದಿ? ಯಾರ್ದಾರ ಇಲ್ಲಿ?
ಅಲ್ಲ ಶಿವ, ಹರ್ಯಾಗಿಂದ ಊಟ ಇಲ್ಲ, ನೀರಿಲ್ಲ, ಯಾರೂ ಇಲ್ಲ ಅಲ್ಲಿ. ಹೆಂಗ್ ಮಾಡ್ಲ? ಹರ್ಯಾಗಿಂದ ಚಕ್ರ ಬಾಗೈತಿ ಅನ್ನ ಮನಿ ಮೈ ಅವ್ನ ಚಾಕ್ರಿ ಮನುಷ್ಯನ ಮ್ಯಾಗ ಬಿಟ್ಟು ಬಂದಾನ ಅಲ್ಲಿ.
ಯಾರೋ ಶಿವ? ಏ, ಇಲ್ಯಾಕೋ ಇಲ್ಯಾಕ ಬಂದಿನೋ?
ಹೋಗಿದ್ದು ಕಾಕ, ಅದಕ್ಕೆ.
ಏ, ಊಟದ ಕೊಡ್ತಕ ನಿಂಗೆ ಜೀರ್ಣತಿಲ್ಲ. ಅಲ್ಲೇ ಹಳದಾಗ ನೀರ್ ಅದಾವ, ಅಲ್ಲೇ ಕುಡ್ಕೊಂಡು ಅಲ್ಲೇ ಬೀಳೋಗ ಹೋಗ. ನಡಿಲ್ಲ, ಕೊಟ್ಟ ಕಳಿಸ್ತಾನೆ ನನ್ನ ವರ್ಷ ಬಂದ ಇಲ್ಲ ಓಡಿ ಮಗ. ಈ ಕಡೆ ಬಂದಿ ನೋಡ. ಏ, ನೀ ಏನು ಅವನ ಮೇಲೆ ಕರ್ಣೆ ತೋರ್ಸದೆ?
ಇಲ್ಲಪ್ಪ, ಅವ್ನು ಇಲ್ಲೇ ಬಂದಿದ್ದ ಹೇಳತ್ತೆ ನೀವು.
ನೀ ಹಿಂಗ ಕರ್ಣೆ ತೋರ್ಸಿ ಒಳಗ್ ಕರ್ಕೊಂಡ್ ಮಗನ, ನಾ ತಿನ್ನಕ್ ಕೂಳಿಲ್ಲ ಗಪ್ಕೊಂಡ್ ಹೋಗ್ಬೇಕಾಯ್ತೆ.
ಇಲ್ಲಪ್ಪ, ತಪ್ಪಾಯ್ತು ಹೇಳ.
ನಡಿ ಒಳಗ. ಮಾಯ ತೋರ್ಸ್ಕೊತ ಬರ್ತಾ ಇಲ್ಲಿ.
ಇನ್ನ ಕುರಿ ಅಲ್ಲಿದಾವ, ಅಲ್ಲಿ ಹೋಗ್ಬೇಕಿನ ನೀರ ಹರಿದವ್ರ ಅಲ್ಲಿ ಹೋತಂತು.
ಹಂಗೆ ಇದ ರಾಮಪ್ಪನ ಹೊಲ ಇದು. ಈ ಖಾನ ಐತಿ ಎಲ್ಲ ಇದು ಈ ಕಡೆ ಅದ.
ಹಾ.
ಇದ ಈ ಕಡೆ ಏನೈತಿ, ಇದ ಬಸು ಮಾವ ಹೊಲ ಇದು.
ಅಂದ್ರ ಬಸು ಮಾಮಂದ ಇದಷ್ಟ?
ಹಾ, ಇದಷ್ಟ. ಈ ಕಡೆ ಏನೈತಿ ತಂಗಿ ಇದೆಲ್ಲ?
ಇದು ಇಷ್ಟೆಲ್ಲ ರಾಮಪ್ಪ ಮಾಮಂದ?
ಹಾ, ರಾಮಪ್ಪ ಮಾಮ ನೋಡು ತಂಗಿ.
ಅಣ್ಣ, ಇಲ್ಲಿ ಯಾರೋ ಒಬ್ಬ ಬರತಾನ.
ಹಾ ತಂಗಿ. ಹಾ ತಂಗಿ.
ನಾವಂತೂ ರಾಕೇಶ್ ಮಾಮ ಹೆಂಗದ ನಮಗ್ ಗೊತ್ತಿಲ್ಲ.
ಹಾ ತಂಗಿ.
ಈ ಹುಡುಗ ಕೇಳಿ ತಿಳ್ಕೊಂಡು.
ಹಾ, ಕೇಳೋಣ ತಂಗಿ.
ಬಾ ಮತ್ತೆ.
ಕೇಳೋಣ. ಏ ತಮ್ಮ, ಏ ತಮ್ಮ.
ಯಾರು ಯಾರು ಬೇಕ್ರಿ?
ಇಲ್ಲಿ ರಾಮಪ್ಪ ಅವ್ರ ಮಗ ರಾಕೇಶ್ ಅಂತ ಹೇಳಿದ್ರಿ, ಗೊತ್ತೈತೇನ್ರಿ? ಸಾವ್ಕಾರ ರಾಮಪ್ಪ ರೀ.
ಹಾ, ಗೊತ್ತೈತ್ರಿ. ಅವ್ರ ಯಾಕ್ರಿ?
ಗೊತ್ತದಾರ್ರಿ? ಎಲ್ಲಿರ್ತಾರ್ರಿ ಅವ್ರ?
ಅವ್ರು ಇರ್ತಾರ ಬಿಡ್ರಿ, ನೀವು ಅವ್ರನ್ನ ತಗೊಂಡ್ ಏನ್ ಮಾಡೋದ್ರಿ ಹೇಳ್ರಲ್ಲ.
ಅಂದ್ರ ರೀ ರಾಮಪ್ಪ ಅವ್ರದಾರಲ್ಲ, ಅವ್ರು ನಮ್ಮ ಮಾವ ರೀ.
ಹಾ, ಅವ್ರು ನಿಮ್ಮ ಮಾಮ ರೀ?
ರಾಮಪ್ಪ ಅವ್ರು ನಮ್ಮ ಮಾಮ ರೀ, ರಾಕೇಶ್ ಅವ್ರ ಅವ್ರ ಮಗ ರೀ.
ನಿನ್ನ ಹೆಸರು ಕಾವೇರಿ ಏನ್?
ಹಾ, ನಾನಾ ಕಾವೇರಿ ರೀ.
ಕಾವೇರಿ ನೀನ?
ನೀವು?
ನಾನ ರಾಕೇಶ್.
ನೀನ ರಾಕೇಶಿ?
ಹಾ.
ತಂಗಿ, ರಾಕೇಶ್ ಇವ?
ಅಲ್ಲ, ಎಲ್ಲಿ ನಾನು?
ಅಲ್ಲ ರಾಕೇಶ, ನೀ ಈ ಸ್ಥಿತಿಯಾಗ?
ನಮ್ಮ ಅಪ್ಪ ಸತ್ ಮ್ಯಾಗ ಕಾಕಾದವ ಈ ಕಡೆ ಕುರಿಯಾಗ ಇಟ್ಬಿಟ್ಟ ನಂಗ, ಅದ ಕುರಿಯಾಗ ಹೊಂಟೀನಿ ಈಗ. ನೀವು ಈ ಕಡೆ ಒಮ್ಮೆ.
ಅಣ್ಣ, ಅವತ್ತ ನಂಗೆ ಅಷ್ಟು ತಿಳುವಳಿಕೆ ಇಲ್ಲ. ಈ ಮಾಮ ಶಾಲಿಗೆಲ್ಲ ಹೋಗ್ತಿದ್ ಬರ್ತಿದ್ದಲ್ಲ, ಏನಾತವಾಗ?
ಏ, ನೀರು ಕುಡ್ರೋ, ನೀರು ಕುಡ್ರೋ, ಯಾರ್ದಿರೋ.
ಇವಂದು ಎಷ್ಟು ಕೇಳೋದು ದಿನ ಇವಂದ ಬರೀ ಕೆಮ್ಕೋತ ಕೆಮ್ಕೋತ ಕುಣ್ತ. ಇವ್ ಸಾಯ್ತಕ ಮಗ ಏನ್ ನನಗೆ ನೆಮ್ಮದಿ ಕೊಡ್ಲ, ನನಗೆ ಊರಾಗ ತಿರ್ಗಾಡಕ್ ಕೊಡ್ಲ, ಬರೀ ಇಲ್ಲದೆಲ್ಲ ದಿಲ್ಲಿ ದರ್ಬಾರ್ ಒಬ್ಬ ಮಾಡದವ. ಹೆಂಗಾರ ಮಾಡಿ ಇವ್ನ ಮುಗ್ಸಾಕ ಬೇಕು ಅವ್ನು. ಸಾಯಿ ಮಗನ ಅಲ್ಲಿ.
ಬಂದ್ಯಪ್ಪ? ನೀರು ನೀರು ಕೊಡು ಜರ, ನೀರು ಕೊಡು. ಆ ಒಂದು ನೀರು ಕೇಳತನು, ನೀರು ತೊಂಬರೋ ಜರ. ಹೋಗಪ್ಪ. ಅಪ್ಪ, ನಂದು
ಎಲ್ಲ ಮುಗ್ದಂಗ ಆತು. ಹಿಂದ ಅಂದ್ರೆ ಹಿಂದ, ನಾಳೆ ಅಂದ್ರೆ ನಾಳೆಪ್ಪ. ಹಾಂ, ಚೆನ್ನಾಗಿ ಸಾಲಿ ಕಲಿ. ನಿಂದು ಏನೈತಿ ಎಲ್ಲ ಆಸ್ತಿ ನಿನ್ನ ಹೆಸ್ರ ಮೇಲೆ ಹಚ್ಚಿದ್ಯಾನ. ಹಾಂ, ನಾಳೆ ನಿಮ್ಮ ತಾತ್ಯಾಗಳ ನೀವು ನೋಡ್ರು ಚೆನ್ನಾಗಿ ಅವ್ರ ಜೋಡಿ ಜೀವ ನೋಡ್ಲಿಲ್ಲ ಅಂದ್ರೆ ನೀ ದೊಡ್ಡವ ತಕ ಸಮಾಧಾನ ಹೇಳಿದ ಕೇಳ್ಕೋತ ಸಾಲಿ ಕಲಿಯಪ್ಪ. ಹಾಂ ಹಾಂ, ನಮ್ದು ಎಲ್ಲ ಮುಗ್ದಂಗೆ ಆಗೈತಿ. ನಿಮ್ಮ ತಾತ್ಯಾಗಳು ಹೇಳಿದ ಕೇಳ್ಕೋತ ಹೋಗನಪ್ಪ. ಹಾಂ,
ಅಪ್ಪ, ನೀ ಹಿಂಗ್ಯಾಕೆ ಮಾತಾಡಿದಿ? ನಿಂಗೆ ಏನಾಗೈತಿ?
ನಂಗೆ ಆರಾಮ್ ತಪ್ಪಿದ್ದು ನಿಂಗೆ ಗೊತ್ತೈತಿ ಮಗನ. ನಿಂಗೆ ಗೊತ್ತೈತಿಲ್ಲ ಆರಾಮ್ ತಪ್ಪಿದ್ದು ನಂಗೆಲ್ಲ. ನಾ ಇದ್ರಾಗ ಬದುಕುದಿಲ್ಲ ಇನ್ನು. ಅದಕ್ಕೆ ಆಸ್ತಿ ಎಲ್ಲ ನಿನ್ನ ಹೆಸ್ರ ಮೇಲೆ ಇಟ್ಟಿಯನ್ನ. ಹಾಂ, ಆಸ್ತಿ ಅಟ್ ನೋಡ್ಕೋತ ಚೆನ್ನಾಗ ಜೀವಂತಿಗೆ ಅಪ್ಪ. ಏ ಮಗನ, ಎದ್ಯಾಗ ನುಸಾಯ್ತು ಹಂಗೆ, ಎದ್ಯಾಗ ನುಸಾಯ್ತು. ಹಾಂ ಹಾಂ.
ಏನ್ ಮಾಡಿದ್ರ ಅಲ್ಲಿ?
ಇಬ್ರು ಕೂಡ ಆಡೋ ಹಸಿಕೊಂಡು.
ಯಪ್ಪ, ನಮಗ ಅಭ್ಯಾಸ ಮಾಡೋಗ ಸಾಲಿ ಕಲಿಯೋ ಚಂದ. ಈ ಮಗದಲ್ಲ ಈಗ ತಾನ ಅಡ್ಗೋಲ್ ಕಾಯ್ಕೋತ ಕುರಿ ಕಾಕೋತ ಇಲ್ಲೇ ಇರ್ತಾವ.
ಹಾಂ.
ಏ ಬೆಚ್ಚ, ನಡಿ ಹೊರಗ. ನೀ ಹೋಗಪ್ಪ.
ಹಾಂ.
ನೀ ಹೇಳಿ ಕೇಳ ಬರ್ಲ, ಶಗನ ತಗದ ಆಡ ಬಿಟ್ಕೊಂಡು ಹೋತ ಹೇಳ್ತೀನಿ ಈಗ. ಬಿಡ ಪಟ್ಟ. ನೀ ನಡಿಯೋ.
ಸಾಲಿ ಕಲಿಯೋದು ಆಸೆ ಐತಿ. ನಮ್ಮ ಕಾಕಾರೇ ನಮಗೆ ರೀ ಸಾಲಿ ಹೋಗ್ಲಿಕ್ಕೆ ಬರೋಲ್ಲ. ನಾ ರೇ ಕುರಿ ಇದ್ದದ ಸಾಲಿ ಅಂದು ಬಿಡ್ತಾನು, ಇದನ್ನು ಮಾಡ್ತಾನೆ, ಸಾಲಿ ಕಲಿತಾನೆ.
ಎಂದು ಊರ ತಿರ್ಗಾಡಕ್ ಹೋಗೋದು ನೋಡಿ ನೀನು. ಯಾಕಂದ್ರೆ ಇನ್ನು ನಿನ್ನತಕ ನಂದು ನಮ್ಮ ಅಣ್ಣ ಏನು ನಡ್ಕೊಳತ್ತಿದ್ದ, ಇನ್ನ ಇವ್ರು ಅಟ್ಟದಲ್ಲ. ಅಣ್ಣನ ಬಿ ಸತ್ ಹೋದ. ಅಣ್ಣನ ಮಗನ ಓದ್ ಕುರಿಯ ಹೋಗತ್ನಿ, ಅಕ್ಕನ ಮಕ್ಕಳ ಹೊರಗೆ ಓದ್ ಹೋಗತ್ನಿ ಅಂದ್ರ ಈ ಮನೆಗೆ ನಾನು ರಾಜ ಆಗಿ ಬರ್ತೇನೆ ನೋಡಿ. ಯಾರ್ದ ಕಿಟಕಿಟೆ ಇರಂಗಿಲ್ಲ. ಇವ್ರನ್ನ ಹೆಂಗಾರ ಮಾಡಿ ಡಕ್ಲಾಶ್ ಹೊರಗೆ ಎಲ್ಲರ ಬಿಗ್ಗೆ ಬಡ್ಕೋತ ಹೋಗೋಲತ್ ಡಕ್ಲಾಶ ಬರ್ತೇನೆ ಅವ್ರು.
ಏ ನಡ್ರ ಮನ್ಯಾಗ ಹೊರಗ. ನಮ್ಮ ಮನ್ಯಾಗ ಇರೋದಿಲ್ಲ ಇಲ್ಲಿ. ನಡ್ರಿ, ನಿಮ್ಮ ಮನೆಗೆ ಹೋಗೋಣ. ಹೇರಲ್ಲ ಬಿಡಗಿನ ನಡಿ. ಏ ನಡ್ರಿ, ಇಲ್ಲ ನಡಿ. ಈಕಿನ ಪೆಲ್ಲ ಹೊರ ಹಾಕ್ರಿ ಈಕಿನ. ಏ ಹೋಗಂಗಿಲ್ಲ ಅಂದ್ರ ಹೋಗ.
ಮಾಮ, ಇಷ್ಟೆಲ್ಲ ಆಗೈತಲ್ಲ, ನಾವು ಅವತ್ತು ನೀವು ಹೋದ್ಮೇಲೆ ಹೋಗ್ತಿರ್ಲಿಲ್ಲ ಮಾಮ. ನಾವು ಯಾರ್ದೋ ಹೋಟೆಲ್ನಾಗ ಅಣ್ಣ ಕೆಲಸ ಕೇಳಿ ಆ ಅರ್ಬಿ ಅಂಗಡ್ಯಾಗ ಇಲ್ಲೇ ಇಲ್ಲೇ ಕೆಲಸ ಮಾಡಿ ನಂಗೆ ಚಲೋ ಶಾಲಿಗೆ ಹಾಕಿ ನಂಗೆ ಓದ್ಸಿದ ಸರಿ, ನೀನು ಶಾಲಿ ಕಲತ್ ನೌಕರಿ ಹಿಡ್ದಿರ್ತಿ ಅಂತ ಮಾಡೀನಿ ಮಾಮ. ಆದ್ರೆ ನೀನು ಈ ಸ್ಥಿತಿಗೆ ತಂದಾರತ್ತ ಗೊತ್ತಿಲ್ಲ ಮಾಮ ನನಗೆ.
ನಮ್ಮ ಕಾಕ.
ಮಾಮ ಅವಾಗ ನಂಗೆ ಅಷ್ಟೊಂದು ತಿಳುವಳಿಕಿಲ್ಲ, ಸ್ವಲ್ಪ ಸ್ವಲ್ಪ ನೆನಪೈತಿ, ಭಾಳ ಅಷ್ಟೊಂದಿಲ್ಲ. ಅವಾಗ ನೀ ಶಾಲಿಗೆಲ್ಲ ಹೋಗ್ತಿದ್ದಿ, ಮತ್ತೆ ಯಾಕೆ ಈ ಸ್ಥಿತಿಗೆ ಬಂದಿತ್ತು ಗೊತ್ತಾಗ್ಲಿಲ್ಲ.
ಎಲ್ಲ ಹೋಗ್ತೀನಿ. ಅವಾಗ ಏನು ಅಪ್ಪ ಸತ್ಲ, ಅವಾಗ ನೀವು ಹೋದ್ರಿ. ನೀವು ಹೋದ್ಮ್ಯಾಗ ನನ್ನ ಕುರಿಗೆ ಹಚ್ಬಿಟ್ರಲ್ಲ, ಕುರಿಯಾಗ ಇಟ್ಬಿಟ್ರು, ಏನು ಸಾಲಿಗೆ ಬಿಡಿಸ್ಬಿಟ್ರು. ಅವ್ನು ಶಿವು ತಮ್ಮ ಒಬ್ಬ ಹೋಗುತ್ತ ಸಾಲಿಗೆ. ಈಗ ನಾ ಒಬ್ಬ ಕುರಿ ಕಾಯ್ತಾನೆ ಈಗ.
ಇಷ್ಟೆಲ್ಲ ಮಾಮ ಮಾಡ್ಯಾನತ್ತಂದ್ರ ಇನ್ನ ಇಷ್ಟಾದ್ರೂ ನೀ ನಿನ್ನ ಆಸ್ತಿ ಇದ್ದು ನಿಂದೆಲ್ಲ ಇದ್ದು ಈಗ ನೀ ಹಿಂಗೆ ಬೀದಿ ಪಾಲ್ ತಿರ್ಗಾತಿ ಅಂದ್ರ ಅವಂಗೊಂದು ಬುದ್ಧಿ ಕಲ್ಸುನು ನಾವು.
ಹ್ಞೂ
ಅದಕ್ಕೆ ನಾ ನಿಮ್ಮ ಮಾವನ ಮಗಳತ್ತ ಅವ್ನ್ ಗೊತ್ತಾಗೋದ ಬೇಡ.
ಹ್ಞೂ
ಯಾಕಂದ್ರ ಈಗ ನಮ್ಮ ಮಾಮನ ಮಗಳತ್ತ ಗೊತ್ತಾತಂದ್ರ ಅವ್ ನಂಗೆ ಉಳ್ಸೋದೇ ಇಲ್ಲ.
ಹ್ಞೂ ಹಂಗೆ ಮಾಡ್ರಂದ್ರೆ ಅವಾಗ ಬುದ್ಧಿ ಕೆಲ್ಸಕ್ಕೆ ಬೇಕು. ಹ್ಞೂ
ಅದಕ್ಕೆ ಬ್ಯಾಡ ಈಗ ಅವಂಗೇನು ಹೇಳೋದು ಬೇಡ ಮಾಮ.
ಹ್ಞೂ ಹ್ಞೂ
ಮಾಮ ನೀ ಆರಾಮದಿಲ್ಲ?
ಆರಾಮ, ನಿಮ್ದೆಲ್ಲ ಆರಾಮಿತ್ತಲ್ಲ? ಇನ್ನು ಹೋಗ್ಲಿ ಅಂದ್ರ.
ಆಯ್ತು ಮಾಮ, ನೀನು ಹೋಗು, ನಿಂಗೆ ನಾಳೆ ಭೇಟಿ ಆಗ್ತಾನ.
ಹ್ಞೂ ಹ್ಞೂ
ಈಗ ಹೇಳಿದಿಲ್ಲ ಜಾಗ, ಅಲ್ಲಿ ಬಂದು ಭೇಟಿ ಆಗ್ತಾನ.
ಹ್ಞೂ
ಬಾ ತಂಗಿ.
ಓಯ್ ಮಾಮ, ನೀ ಕುರಿ ಕಾದ್ರುನು ನೀನ ನನ್ನ ಮಾವ, ಕುರುಬ ನನ್ನ ಮಾವ.
ಹೆಂಗ ತಂಗಿ, ನೀವ್ರೇ ಕುರಿ ಕಾಯಕತ್ತಿದ, ಮುಂದಿನ ಜೀವನ ಹೆಂಗ ನಿಂದು?
ಅಣ್ಣ, ಆ ಕುರಿಯರ ಕಾಯ್ಲಿ ಹೊಲ್ದಾಗ ಕೆಲ್ಸಾರ ಮಾಡ್ಲಿ, ಆ ಕುರುಬನ ನನ್ನ ಮಾವ.
ಏನ್ ಓದೋದಿನೋ?
ಏನಿಲ್ಲಪ್ಪ, ದೋಸ್ತ ಕ್ವಶನ್ ಕೊಟ್ಟಿದ್ದ, ಜರ ಅಭ್ಯಾಸ ಇತ್ತು, ಓದೈತೀನಿ.
ಈಗ ರಾಕೆ ಇಲ್ಲ.
ಅವ ಅಲ್ಲಿ ಕುರಿ ಮೇಯ್ಸಕ್ ಹೋಗಿದ.
ಈಗ ಅವಂಗ ಸಲಿಗೆದು ಕೊಟ್ಟಂದ್ರ ನಾಳೆ ನಮ್ಮ ತಲೆ ಮೇಲೆ ಏರಿ ಕೂತ್ ತಿಳ್ಕೊ ಮಗನ.
ಇಲ್ಲಪ್ಪ, ಇನ್ನು.
ನಾಳೆ ಏನಾಯ್ತು ಗೊತ್ತೇನ? ನಮ್ದು ಇರೋದು ಒಂದ್ ಪಟ್ಟ ಆಸ್ತಿ, ಅವ್ರದ್ದು ನಾಲ್ಕು ಪಟ್ಟ ಆಸ್ತಿ ಐತಿ.
ಹೌದಪ್ಪ. ಹೌದಪ್ಪ.
ಅವ್ನ ಹೆಂಗಾರ ಮಾಡಿ ನಾವು ಆಸ್ತಿ ಇದನ್ನ ಮಾಡ್ಕೋಬೇಕು. ಅದಕ್ಕ ಅವ್ನ ಗುಡಿಂದ ದೂರ ಕಲಿ ಜರ ಸ್ವಲ್ಪ ತಿಳಿತಿಲ್ಲ.
ಆಯ್ತಪ್ಪ. ಹಾಂ, ಆಯ್ತು.
ಹೋಗು, ಆ ಹೊಲ ಕಡೆ ಜರ ತಿರ್ಗ್ಯಾಡ್ ನೋಡಿ ಮಾಡಿ ಬರೋ. ಆ ಕುರಿಗಳ್ ಬಿಟ್ಟು ಎಕಡೆ ತಿರ್ಗ್ಯಾಡ್ಕೊತ ಹೋದವ.
ಅಪ್ಪ, ಇದು ದೋಸ್ತನ ನೋಟ್ಸ್ ತಂದೇನು ಕೊಟ್ಟು ಬರ್ತೇನೆ, ನೀನು ಸ್ವಲ್ಪ ಹೋಗಿ ಬರಲ್ಲ ಹೊಲ ಕಡೆ.
ಆಯ್ತು, ಹೋಗ್, ಹೋಗಿ ಬರ್ತಾನ ಹೋಣ.
ಹಾಂಪ್ಪ.
ಯಾರ ಏನ್ ಮಾಡ್ದಾರ ನೋಡ್ತಾನ. ದೌಡ್ ಬಾ.
ಹಾಂ.
ಬರ್ತಾ ಇಲ್ಲಪ್ಪ, ಬಿಸಿಲು ಭಾಳ ಆತು. ಗುಡ್ದಾಗ ಕುರಿ ಬಿಟ್ಟು ಬಂದೆನು, ತಾಳ್ಗಳು ಬರ್ತಾ ಆಮಲ. ಈಗ ಹೆಂಗೆ ಬರ್ತಾನಿಲ್ಲಪ್ಪ, ಇನ್ನೂ ಟೈಮ್ ರಟ್ಟಾಗೈತಿ. ಅವಾಗ ಬಾತ್ ಹೇಳ್ದಾಳ, ಟೈಮ್ ಎಟ್ಟಾಗೈತಿ ಆಮಾಲ್. ನಮ್ಮ ಕಾಕ ನೋಡ್ರಿ ಒಯ್ತಾನೇನ, ಬರ್ತಾ ಇಲ್ಲ ಮರ್ಯ. ಬಂದಲ್ಪ, ನಾ ಬರ್ತಾ ಇಲ್ಲ ಅವನಂದಿನಿ. ಬರ್ಲಪ್ಪ, ಜರ ಸಣ್ಣ ಕರ್ಲಿಕ್ಕತ್ತೇನು.
ಬಾಳತಾತು ಮಾಮ ಬಂದ.
ಇಲ್ಲ, ಈಗ ಬಂದ. ಕುಂಡ್ಲ ಕುಂಡ್ಲ.
ಕೊಂಡ್ ಕೊಂಡ್ ಕೊಂಡು ಕೊಂಡು ಮಾಮ, ಕೊಂಡು ಮಾಮ.
ಹ್ಞೂ, ಮಂಕಿದ್ದೆ ಹಣ್ಣಿದ್ದು ನಿನ್ನ ಸಂಬಂಧ ತಗೋ. ಮಾಮ ಎಲ್ಲಿಗ್ಯಾನ?
ಮಾಮ ಅದಾನ್ ಮನ್ಯಾಗ.
ನಾನು ಕುರಿ ಜರ ಅಲ್ಲಿ ಬಿಟ್ಟು ಬಂದೀನಿ. ನೀ ಕರನ ನನ್ನ ಮದುವೆ ಆಗಕ್ಕೆ ಒಪ್ಕೊಂಡಿನೇನ?
ಯಾಕೋ ಮಾಮ, ಡೌಟ್ ಏನ? ನಿನ್ನೆ ಒದ್ರಿ ಏನಿಲ್ಲ.
ಹಿಂಗೈತಿ, ನಾ ಕುರಿಯಾಗಿರವ, ನೀ ಕಾಲೇಜ್ ಕಲ್ತಿಕ್ಕಿ, ನನಗೆ ನಿಂಗೆ ಹೊಂದಬೇಕಲ್ಲ.
ಅಲ್ಲೋ ಮಾಮ, ಇಟ್ಟಿರ್ತಾವ ಪ್ರೀತಿ ಮಾಡೇನ ನಿನಗ, ಮರ್ತಿ ನೀನ?
ಅಷ್ಟು ಕರನ ಬಿ ನನ್ನ ಲವ್ ಮಾಡತ್ತಿ?
ಹ್ಞೂ ಮಾಮ, ನಂಬಿಕೆ ಬರವಲ್ತು. ನಮ್ಮ ಅಣ್ಣ ಇವನ್ ಜೋಡಿ ಜೀವನ ಹೆಂಗ ಅಂದಾಗನ ನಿನಗೆ ಒದ್ರಿ ಹೇಳೇನಿ ಗೊತ್ತೈತಿ. ಏ ಮಾಮ, ನೀನ ನನ್ನ ಮಾವ ಅಂತ ಹೇಳಿ.
ನಾ ಅದನ್ನ ಸುಮ್ಮ ಹೇಳಿದೆ ತಿಳ್ಕೊಂಡಿನ್ನೆ. ಆಯ್ತು, ಹಾಂ.
ಹಾ ಪುಡುಸ್ ಮಗ ರಾಕಿ ಇಲ್ಲ ಬಂದಲ್ಲಿ ಆಕೆ ಯಾವಾಗ ಕೂತಾಳ ಇಲ್ಲಿ ಬಾಜುಕ. ಏಯ್, ಯಾರಿಗೆ
ಅಕ್ಕ
ಯಾರಿಗೆ ಇಲ್ಲೇನ್ ಮಾಡಿದೆ?
ಆಕಿ
ಕುರಿ ಮೇಸದ್ ಬಿಟ್ಟ
ಅಲ್ಲಿ ಕುರಿಗೆ ನೀರು ಕುಡಿಯಾಕ ಬಂದೀನಿ.
ಮತ್ ಕುರಿ ಇಲ್ದ ಏನ್ ಮಾಡಿದಿಲ್ಲ? ಹಾ,
ಅಕ್ಕ ಇಲ್ಕ ನಾ
ಅದು ಕುರಿ ಕಾಯ್ದು ಬಿಟ್ಟು ಏನ್ ಮಾಡಿದಿಲ್ಲ?
ಅದು ನೀರು ಕುಡ್ದು ಹಂಗ ಹೋಗ್ಬೇಕಂತ ಬಂದೀನಿ ಕಕ್ಕ.
ಈಕ್ಯಾರ
ಅಕ್ಕ, ಈಕಿನ ಮದುವೆ ಆಗೋದನ್ನ.
ಈ ಮಗನ ಏನಾರ ರಮೇಶ್ ಮಾಡೇ ಪ್ಲ್ಯಾನ್ ಮಾಡಕ್ ಬೇಕು. ಈ ಹುಡುಗಿನ ಮದುವೆ ಆದ್ರ
ಅಪ್ಪ
ಎಲ್ಲ ಕೊಟ್ಟು ಬಂದಿಯಪ್ಪ.
ಹಾಂ, ಕೊಟ್ಟು ಬನ್ನಿಯಪ್ಪ.
ಭಯಪ್ಪ, ನನ್ನ ತಲೆನೂ ಸೈದ್ ಬೈ ಇಲ್ಲಿ ಜರ ಕುಂಡು ಬೈ ಹೇಳ್ತೀನಿ
ಯಾಕಪ್ಪ, ಏನಾಯ್ತು?
ಕುಂದ್ರು ಕೆಳಗ.
ಹಾಂ,
ಯಪ್ಪ,
ಏನಾಯ್ತಪ್ಪ, ಏನಾಯ್ತು?
ಏನು ದೊಡ್ಡ ಭಾಳ ಕೆಟ್ಟ ತಲೆ ಕೆಟ್ಟಿದ್ದೇನೆ.
ಯಾಕಪ್ಪ, ಏನಾಯ್ತು?
ಅವ್ನು ರಾಕೆದಲ್ಕೋ, ರಾಕೆ ಯಾವ ಹುಡುಗಿನ ಕರ್ಕೊಂಡು ಕುಯ್ದ್ವಿ ಅಂದ.
ಹಾಂಪ್ಪ. ಹಾಂ,
ಈಗ ಹಿಂಗೆ ಮಾಡೋಂಗ ಇನ್ನ ತಕ ನಮ್ಮ ಅಂಜಿಕೆ ಆಗಿದ್ದವ.
ಹಾಂಪ್ಪ.
ಬೆದರಿಸ್ರೆ ಮಾಡ್ರೆ ಕುರಿಯಾಗ ಓಡಿ ಹೋಗ್ತಿದ್ದ.
ಹಾಂ.
ಇವತ್ತು ನನಗೆ ಹೊಳಿ ವಾದಕ್ಕೆ ನಾವು ಮದುವೆ ಆದ್ರೆ ಭೀ ಅಕ್ಕಿನ ಆಗ್ತೇನೆ ಅನ್ನದ.
ಹಿಂಗಂದಪ್ಪ ಹೊಳ್ಳಿ. ಹಾಂ.
ಈಗ ನಾಳೆ ಅಕ್ಕಿನ ಮದುವೆ ಆದ್ ತಿಳ್ಕೊಂಡೇವು. ಅಕ್ಕಿ ಬಂದಕ್ಕೆ ನಾಲ್ಕು ಹುಡುಗರಾಗವ.
ಹ್ಞೂನಪ್ಪ.
ಯಾಕೆ ನಮ್ದು ಒಂದು ಪಟ್ಟ ಆಸ್ತಿ ಇರೋದು, ಒಂದು ನಾಲ್ಕು ಪಟ್ಟ ಆಸ್ತಿ ಐತಿ.
ಹಾಂ.
ಈಗ ನಾಲ್ಕು ಹುಡುಗರು ಅಂದ್ರೆ ಈಗ ನಮ್ಗೆ ಕೈಗೆ ಆಸ್ತಿ ಸೇರಂಗಿಲ್ಲ.
ಇದಕ್ಕೆ ಹೆಂಗೆ ಮಾಡ್ದಪ್ಪ ಈಗ?
ಈಗ ಒಟ್ಟು ಏನ್ರ ಮಾಡಿ ಪ್ಲ್ಯಾನ.
ಅಪ್ಪ, ಹೊಲಕ್ಕೆ ಹೋಗಿ ಬರ್ತಾನೆ.
ಯಾಕೆ ನೀನು ಹೇಳಿ ತಲೆಯಾಗಿಲ್ಲ ನಿಂಗ?
ಹೋಗಿ ಬರ್ತಾನಪ್ಪ.
ನೀನು ಹೇಳಿ ತಲೆಯಾಗಿದ್ದಿಲ್ಲ, ಆಕಿ ಬರಕಿದಾಳ.
ಅಣ್ಣ, ಬಸ್ಸು ಮಾಮ ಇಟ್ಟು ಸುಲಭವಾಗಿ ಮದುವೆಗೆ ಒಪ್ಕೊಂಡ ಅಂದ್ರೆ ಒಪ್ಕೊಳ್ಳವಲ್ಲ ಅವ. ಅವ್ನ್ದು ಏನೋ ಪ್ಲ್ಯಾನ್ ಐತೆ ಅವಂದು. ಅವ್ನ್ ಪ್ಲ್ಯಾನ್ ಮಾಡೋಕ್ ಮುಂಚೆ ನಾವು ಬುದ್ಧಿ ಕಲಿಸ್ಬೇಕು ಅವಂಗ. ಇದನ್ನ ರಾಕೇಶ್ ಜೋಡಿ ಮಾತಾಡುನು.
ಹಾಂ ತಂಗಿ.
ಅದಕ್ಕೆ ಈಗ ರಾಕೇಶಿಗೆ ಭೇಟಿ ಆಗಕ್ ಹೊಂಟೇನ್ಯ. ಅವ್ ಬಾ ಅಂತ ತಕ್ಷಣ ಮನಿಗೆ ಹೋದಿವಿ ಅಂದ್ರೆ ನಮ್ಮನ್ನ ಅವ ಅಣ್ಣ ಮುಕ್ಕಿಸ್ತಾನ ಅವ.
ಹಾಂ ತಂಗಿ.
ಅಣ್ಣ, ಏ ಬಿಡೋ, ಏ ಬಿಡ್ಲಾ?
ಇಲ್ಲೇ ಬೇಡ ನೀ, ನಾ ಅಪ್ಪ ಕರ್ಕೊಂಡ್ ಬರ್ತಾನೆ.
ಏ ಅಣ್ಣ ಅಲ್ಲಿ ಹೊಡೆದು ಹೋಗುದ್ರು.
ಏನೋ?
ನೀ ಹೇಳಿದ ಕೆಲಸ ನಿನ್ ಮೇಲೆ ಮಾಡಿದಾನಪ್ಪ ಈಗ.
ಹುಟ್ಟಬೇಕು ಮಗನ, ಹಿಂಗ ಬೆಂಕಿ ಹೊಟ್ಟಿಲ್ಲ, ಬೆಂಕಿ ಹೊಟ್ಟಿದ್ ನೋಡ. ನಂದು ಇವತ್ತು ನನ್ನ ಕೆಲಸ ನಿರ್ವಹಿಸಿದ ಮಗನ.
ಬಾಪ ಹೋಗುಣ. ಆಯ್ತಪ್ಪ.
ನಡಿ, ಹೇಳಿದಳಕ್ಕೆ ಎಲ್ಲಿ?
ಬಾ ಇಲ್ಲಪ್ಪ, ಇಲ್ಲ.
ಎಲ್ಲಿದಾಳಕ್ಕೆ?
ಇಲ್ಲ.
ಮಾಮ, ಮಾಮ, ನಾ ಹೇಳೋದು ಕೇಳ.
ಮಾಮ,
ನಾ ಯಾರ್ದ್ ಕೇಳಿರಿ ಕೇಳು ಮಾಮ.
ನನ್ನ ಹಾದಿಗೆ ನೀ ಅಡ್ಡ ಬಂದಂದ್ರ ಯಾವನು ನೋಡಂಗಿಲ್ಲ. ನಮ್ಮ ಅಣ್ಣನ ಸಕಟ ಗುಳಿಗೆ ಕೊಂದ್ ಸುಳಿ ಮಗನ ಆಸ್ತಿ ಸಂಬಂಧ ಅಂತದ್ರ ನಮ್ ಫ್ಯಾಮಿಲಿಯಾಗ ಬಂದ್ ನೀ ಶಾಮಿಲ್ ಆಗ್ತಿ. ನಮ್ಮ ಅಣ್ಣನ ಮಗನೂ ಇಂದ ಕಡಿತಾನಿದ್ದ, ನಿನ್ನೂ ಉಳ್ಸಂಗಿಲ್ಲ, ಅವನು ಉಳ್ಸಂಗಿಲ್ಲ ಇಂದ.
ಬಿಡಬೇಡಪ್ಪ ಆಕಿನ.
ಏನ್ ಬೇಕಿನ ಏನ್ರ ತಗೋಬೇಕಿನ, ಕೊಂದ ಬಿಟ್ಟು ತಗೋಕಿನ.
ತಗೋಪ್ಪ.
ನನ್ನ ಮಗನ ಬಡಿತಿ.
ಹೇಳ್ತಾನೆ ತರದಿಲ್ಲ ಇಲ್ಲ, ಒಂದ್ ನಿಮಿಷ ತಡಿಯ. ಗುರು ಇಲ್ದ ಮಠ ಇಲ್ತ, ಮನಿ ಇಲ್ದ ಹಿರಿಯ ಇಲ್ತ. ನಿನ್ನ ಬಡದ ಬಾವತಿಲ್ಲ, ಬರೀ 2 ನಿಮಿಷ ಕೆಲ್ಸ ಐತಿ. ನಿನ್ನ ಮಗನ ಒಂದ ಗಜಿ ಬಡದ ಹಿಂಗ್ ಮಲ್ಸ್ಯಾನ, ನಿನ್ನ ಬಡದ ಬಾವತಿಲ್ಲ. ಹೇಳ್ತಾಗ ತಿಳ್ಕೊದರ ಇರ್ಲಿ, ಮನ್ಯಾಗ ಹಿರಿಯ ಇರ್ಲತ್ತ ಕಾದಿರ ಅಟ್ಟ. ನಮ್ಮ ಅಪ್ಪ ಮಾಡಿದ ಆಸ್ತಿ ಐತಿ ನಿಮಗನ ಇದನ್ನ ಮಾಡುವ. ಆದ್ರ ನೀವು ಇಟ್ಟಿದ್ರೆ ನನಗೆ ಏನು ಕೊಟ್ಟಿದಿರಲ್ಲ, ಆದ್ರ ನಾ ಸಂಸ್ಕೃತಿ ಇನ್ನಾಗುಲ್ಲ ಅದು.
ರಾಕೇಶ್, ನನ್ನ ಕಡೆ ತಪ್ಪಾಗೈತಿಪ್ಪ. ಆಸ್ತಿಗೋಸ್ಕರ ನನ್ನ ತಲ್ಯಾಗ ಹೊಲಸು ಬುದ್ಧಿ ತುಂಬಿ ಇನ್ನತಕ ಹಿಂಗೆ ಮಾಡಿದೇನೆ. ಇನ್ನು ಮುಂದೆ ಹಂಗೆ ಮಾಡ್ಲಪ್ಪ. ನನ್ನ ಆಸ್ತಿಗೋಸ್ಕರ ನನ್ನ ಫ್ಯಾಮಿಲಿನ ಕಳ್ಕೊಕ ಇದು ಮಾಡಿನ. ಇನ್ನು ಹಂಗೇನು ಮಾಡೋದಿಲ್ಲ. ಎಲ್ಲರೂ ಒಂದು ಫ್ಯಾಮಿಲಿಯಾಗ ಇರೋನು. ಇಕ್ಕಿ ನಮ್ಮ ಅಕ್ಕನ ಮಗ ನಂಗೆ ಇನ್ನತಕ ಗೊತ್ತಿದ್ದು ಸಣ್ಣಾಗಿರ್ತಾಗ ಒಮ್ಮೆ ಡಗ್ಲಾಸ್ ಬಿಟ್ಟಿನಿ. ಯಾಕ ಅವಾಗ ನಂಗೆ ಆಸ್ತಿ ಮಾಡಬೇಕು, ನಮ್ಮ ಅಣ್ಣ ಮಾಡಿದ್ದ ನನ್ನ ಕೈಲಿ ಮಾಡೋಕ್ಕಾಗೋದಿಲ್ಲ. ಆದರೂ ನಿಮ್ಮ ಅಪ್ಪನ ಗುಳಿಗೆ ಕೊಂದು ಖರೇನ ಆಯ್ತು. ಖರೆ ನನ್ನ ಅಣ್ಣನ ಆಸ್ತಿನ ಪಡ್ಕೋಬೇಕಂತೇಳಿ ನಿನಗೆ ನಿನ್ನತಕ ನಿಂಗೆ ಇಷ್ಟು ತ್ರಾಸ ಕೊಟ್ಟದ್ನ.
ಮಾಮ, ಆಸ್ತಿ ಏನೋ ಪಡ್ಕೋಬೇಕಂದಿ, ಬೇರೆಯವ್ರ ಆಸ್ತಿ ಮೇಲೆ ಎಷ್ಟು ದಿನ ಆತ ಇರ್ತಿ ಹೇಳು? ನಿಮಗೂ ನಿಮ್ ಜೀವನ ಐತಿ. ನಿಮ್ ಕಾಲ್ ಮೇಲೆ ನಿಂತು ನೀವು ದುಡ್ದಾಗನೇ ನಿಮ್ಗೆ ನಮ್ಮದ್ ನಮಗ ದಕ್ಕಂಗಿಲ್ಲ ಒಂದೊಂದ್ಸಲ. ಇನ್ನೊಬ್ರ ಆಸ್ತಿ ಹೆಂಗ್ ದಕ್ತೈತಿ ಹೇಳಿ ನೋಡೋಣ.
ಆಯ್ತುವ, ನನ್ನ ಕಡೆ ತಪ್ಪಾಗೈತಿ. ಇಬ್ರು ಕೂಡಿ ಮದುವೆ ಮಾಡ್ತಾನೆ ಬರ್ರಿ.
ಬಾ ತಂಗಿ.
ಎಲ್ಲರೂ ಒಂದಾಗೆ ಒಂದ ಮನ್ಯಾಗ ಚಂದಾಗಿರ್ನು.
ಶಿವ, ಬಾಯ್ ಕಡೆ. ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ಮೂಡಲಗಿ ರಚ್ಚು. ವಿಡಿಯೋ ನೋಡಿದ್ರಲ್ಲ, ಹೆಂಗೈತಿ? ವಿಡಿಯೋ ನೋಡಿ ಹಂಗ ಹೋಗ್ಬೇಡ್ರಿ, ದಯವಿಟ್ಟು ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಕಾಮೆಂಟ್ ಮಾಡೋದು ಮರಿಬೇಡ್ರಿ. ಗ್ರೂಪ್ ಇದ್ರೂ ಸಹ ಗ್ರೂಪಿಗೆ ಸಹ ಶೇರ್ ಮಾಡಿ, ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡ್ರಿ ಅಂತೇಳಿ ಕೇಳ್ಕೊತೀನಿ.